Hello everyone, welcome back to my daily cooking vlog. ಇವತ್ತಿನ ವೀಡಿಯೋನ ಬೆಳಗ್ಗೆ ಬೆಳಗ್ಗೆ ವರ್ಕೌಟಿಂದ ಬರ್ತಿದ್ದ ಹಾಗೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಾಗ ಸ್ವಲ್ಪ ಲೇಟಾಗಿ ಹೋಗಿತ್ತು, ಸೊ ಹಾಗಾಗಿ ವೀಡಿಯೋ ಶೂಟೆಲ್ಲ ನಾನು ಅಷ್ಟಾಗಿ ಮಾಡಿ ಮಾಡೋಕ್ಕಾಗಿರಲಿಲ್ಲ. ಸೊ ಬಂದು ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆ ಒಂದು ಐದು ನಲ್ವತ್ತು ಅನ್ಸುತ್ತೆ ಇವತ್ತು ಎದ್ದಿದ್ದು, ತುಂಬ ಲೇಟೇ ಆಗೋಗಿತ್ತು. ಸೊ ಒಂದು ಕಾಲು ಗಂಟೆಗೆ ಎಷ್ಟಾಗುತ್ತೋ ಅಷ್ಟು ತರಕಾರಿನ ಕಟ್ ಮಾಡಿ ಮಿಕ್ಕಿದ್ದೆಲ್ಲ ಬಂದು ಕಟ್ ಮಾಡೋಣ ಅಂತ ಹೇಳಿ ಬರೀ ಕ್ಯಾರೆಟ್ ಮತ್ತು ಬೀನ್ಸ್ ಮಾತ್ರ ಕಟ್ ಮಾಡಿ ಇಟ್ಟು ಹೋಗಿದ್ದೆ. ಇವಾಗ ಇಲ್ಲಿ ಬಂದು ನಾನು ಈರುಳ್ಳಿ ಹಾಗೆ ಆಲೂಗೆಡ್ಡೆ ಇನ್ನು ಮಿಕ್ಕಿದ್ದೆಲ್ಲ ತರಕಾರಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಬನ್ಸಿ ರವೆ ಹಾಕಿ ಉಪ್ಪಿಟ್ಟು ಮಾಡ್ತಾರೆ ನೋಡಿ, ಅದು ಬನ್ಸಿ ರವೆ ಉಪ್ಪಿಟ್ಟು ಮಾಡಿದಾಗೆಲ್ಲ ನಮ್ಮ ಮನೆಯಲ್ಲಿ ತರಕಾರಿ ಆ್ಯಡ್ ಮಾಡಲೇಬೇಕು. ಬರೀ ಈರುಳ್ಳಿ ಹಾಕಿದ್ರೆ ತಿನ್ನೋದೇ ಇಲ್ಲ. ಹಾಗೆ ತರಕಾರಿ ಹಾಕೋದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದಲ್ವಾ. ಸೊ ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು ತರಕಾರಿನ. ಇಲ್ಲಿ ನನ್ನ ಮನೆಗೆ ಬರೋ ಅಷ್ಟರಲ್ಲೇ ನನ್ನ ಮಗ ಸಹ ಎದ್ದಿದ್ದ. ಅವನಿಗೂ ಸ್ವಲ್ಪ ಬಂದು ಹಿಂದಿನ ದಿನ ಅಡುಗೆ ಮನೇಲೆಲ್ಲ ಏನೇನು ಪಾತ್ರೆಗಳಿತ್ತು ಅದನ್ನೆಲ್ಲ ತೊಗೊಂಡೋಗಿ ಸಿಂಕಿಗೆ ಹಾಕು ಅಂತ ಹೇಳಿದೆ. ಅವನು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾನೆ ಇಲ್ಲಿ. ಹಾಗೆ ಬನ್ಸಿ ರವೆ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಉಪ್ಪಿಟ್ಟು ಮಾಡೋದಕ್ಕಿಂತ ಮುಂಚೆ ರವೆನ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ರವೆ ಹುರಿದಿದ್ದಾದ ನಂತರ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಸೈಡ್ ಬೈ ಸೈಡ್ ಎರಡು ಒಟ್ಟಿಗೆ ಮಾಡಿದ್ರೆ ಬೇಗನೆ ಆಗಿಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಒಂದು ಬರ್ನರ್ನಲ್ಲಿ ರವೆ ಹುರಿಲಿಕ್ಕಿಟ್ಟೆ, ಇನ್ನೊಂದು ಬರ್ನರ್ನಲ್ಲಿ ಈರುಳ್ಳಿ ಎಲ್ಲ ಒಗ್ಗರಣೆಗಿಟ್ಟು ತರಕಾರಿ ಬೇಯೋ ಅಷ್ಟರಲ್ಲಿ ಈ ಕಡೆ ರವೆನೂ ಸಹ ಹುರಿಬಹುದು ಅಂತ ಇನ್ನೊಂದು ಬರ್ನರ್ನಲ್ಲಿ ಉಪ್ಪಿಟ್ಟು ಮಾಡೋದಕ್ಕೆ ಪ್ಯಾನ್ ಇಟ್ಟಿದ್ದೀನಿ. ನಮ್ಮನೆಯಲ್ಲಿ ಉಪ್ಪಿಟ್ಟಿನ ರವೆನಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಅಷ್ಟಾಗಿ ಇಷ್ಟಪಡಲ್ಲ. ಸೊ ಉಪ್ಪಿಟ್ಟಿನ ರವೆ ನಾನು ಯಾವಾಗಲೂ ರವೆ ಇಡ್ಲಿ ಅಥವಾ ಕೇಸರಿ ಭಾತು ಅಂಥದಕ್ಕೆ ಮಾತ್ರ ಇಟ್ಕೊಂಡಿರ್ತೀನಿ. ಬನ್ಸಿ ರವೆ ಉಪ್ಪಿಟ್ಟು ಉದ್ರುದ್ರಾಗಿ ಚೆನ್ನಾಗಿರುತ್ತೆ ಟೇಸ್ಟ್, ಹಾಗಾಗಿ ನಾನು ಜಾಸ್ತಿ ಬನ್ಸಿ ರವೆನೇ ಉಪ್ಪಿಟ್ಟಿಗೆ ಯೂಸ್ ಮಾಡೋದು. ಹಾಗೆ ರವೆ ತರ್ತಿದ್ದ ಹಾಗೆಯೇ ನಾನು ಸ್ವಲ್ಪ ಹುರಿದು, ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಬೇಗ ಹುಳ ಬರಲ್ಲ ಅಂತ. ಸೊ ಹುರಿಬೇಕಾದ್ರೂ ಅಷ್ಟೇ ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ, ಬೇಗನೆ ಆಗಿಬಿಡುತ್ತೆ, ಫಸ್ಟೇ ಹುರಿದಿಟ್ಟಿರ್ತೀನಲ್ಲ ಹಾಗಾಗಿ. ಆ ಕಡೆ ರವೆ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಎಣ್ಣೆ ಬಿಸಿ ಆಗ್ತಾ ಇದೆ. ಹಾಗೆಯೇ ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆಯೇ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಈ ರೀತಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿದ್ರೆ ಉಪ್ಪಿಟ್ಟು ಟೇಸ್ಟ್ ಸಕ್ಕದಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಕಲರ್ ಬೇಡ ಉಪ್ಪಿಟ್ಟಿಗೆ ಅಂತ ಅಂದವರು ಅರಿಶಿನ ಪುಡಿನ ಸ್ಕಿಪ್ ಮಾಡ್ಕೋಬೋದು. ಕ್ಯಾರೆಟ್ ಹಾಗೆ ಬೀನ್ಸು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಸಣ್ಣ ಸಣ್ಣದಾಗಿ ಅದು, ಹಾಗೆಯೇ ಆಲೂಗೆಡ್ಡೆನ ಕಟ್ ಮಾಡಿ ನೀರಿನಲ್ಲಿ ಹಾಕಿದ್ನಲ್ಲ ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ಹಾಕ್ತಾ ಇದ್ದ ಹಾಗೆಯೇ ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಬೇಕು.
ಪ್ರದೀಪ್ ಸಹ ಅವರು ಸೈಕ್ಲಿಂಗ್ ಮುಗಿಸ್ಕೊಂಡು ಬಂದು ಇಲ್ಲಿ ಹಾಲನ್ನು ತಂದಿದ್ದಾರೆ. ಡೈಲಿ ನಾನು ಒಂದು ಲೀಟರ್ ಹಾಲನ್ನು ಹೇಳ್ತೀನಿ. ಅರ್ಧ ಲೀಟರ್ ಕುಡಿಲಿಕ್ಕೆ ನಮಗೆ ಕಾಫಿ, ಹಾಲು ಅದಕ್ಕೆಲ್ಲ ಯೂಸ್ ಆದರೆ ಇನ್ನರ್ಧ ಲೀಟರ್ ಗಟ್ಟಿ ಮೊಸರನ್ನ ಪ್ರಿಪೇರ್ ಮಾಡ್ತೀನಿ. ಅದರಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬಿಟ್ಟಿದ್ದೆ ಲೋ ಫ್ಲೇಮ್ನಲ್ಲಿ. ಸಣ್ಣದಾಗಿ ಕಟ್ ಮಾಡಿರ್ತೀವಲ್ವ ತರಕಾರಿ, ಬೇಗನೆ ಸಾಫ್ಟ್ ಆಗುತ್ತೆ. ಇದಕ್ಕೆ ಒಂದು ಕಪ್ ರವೆಗೆ ಎರಡು ಕಪ್ ಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಉದ್ರುದ್ರಾಗೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಾಯಿ ತುರಿ ಹಾಕಬೇಕು. ನೀರಿಗೇ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಅದ್ರ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗೆ ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತೀರಾ, ಕಾಯಿ ತುರಿ ಹೇಗೆ ಸ್ಟೋರ್ ಮಾಡ್ತೀರಾ ನೀವು ಅಂತ. ನಾನು ಫ್ರೀಝರ್ನಲ್ಲಿ ಇಟ್ಕೋತೀನಿ. ಎರಡರಿಂದ ಮೂರು ಕಾಯಿನ ತುರಿದ್ಬಿಟ್ಟು ಈ ರೀತಿ ಬಾಕ್ಸಿಗೆ ಹಾಕಿ ಫ್ರೀಝರ್ನಲ್ಲಿಟ್ಟರೆ ಒಂದು ವಾರದ ತನಕ ಏನೂ ಆಗೋದಿಲ್ಲ. ಹಾಗೆಯೇ ತಂದಿರೋವಂಥ ಹಾಲನ್ನು ಫ್ರಿಜ್ನಲ್ಲಿ ಎತ್ತಿಟ್ಟೆ. ಹಿಂದಿನ ದಿನ ಹೆಪ್ಪಾಕಿದ್ದೆ ಮೊಸರು. ಮೊಸರು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಒಳ್ಳೆ ಗಿಣ್ಣು ಬೇಯಿಸ್ತೀವಲ್ಲ ಆ ರೀತಿ ಆಗಿದೆ ಗಟ್ಟಿ ಮೊಸರು. ಈ ಹಿಂದೆ ಸಹ ನಾನು ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಯಾವ ರೀತಿ ಮೊಸರು ಹೆಪ್ಪಾಕೋದು ಅಂತ. ಸೊ ಮತ್ತೊಮ್ಮೆ ನಿಮಗೇನಾದರೂ ಬೇಕು ಈ ವಿಡಿಯೋ ಅನ್ನೋದಾದರೆ ತಿಳಿಸಿ, ನಾನು ಇನ್ನೊಮ್ಮೆ ಮಾಡಿ ತೋರಿಸ್ತೀನಿ ಮೊಸರು ಯಾವ ರೀತಿ ಇಷ್ಟು ಚೆನ್ನಾಗಿ ಹೆಪ್ಪಾಕೋದು ಅಂತ. ಸ್ವೀಟಾಗಿರುತ್ತೆ ಚೆನ್ನಾಗಿ ಮನೆಯಲ್ಲೇ ಹೆಪ್ಪಾಕಿರುವಂಥ ಮೊಸರು. ನನಗಂತೂ ಮೊಸರನ್ನ ಅಂದರೆ ತುಂಬಾ ಇಷ್ಟ, ಆವಾಗವಾಗ ತಿಂತಾನೆ ಇರ್ತೀವಿ. ಆ್ಯಂಡ್ ರೊಟ್ಟಿ, ಚಪಾತಿ ಈ ರೀತಿ ಉಪ್ಪಿಟ್ಟು ಜೊತೆಗೆಲ್ಲ ನಮ್ಮ ಮನೆಯಲ್ಲಿ ಮೊಸರು ಜಾಸ್ತಿ ತಿನ್ನೋದು. ಹಾಗಾಗಿ ಅರ್ಧ ಪ್ಯಾಕೆಟ್ ಹಾಲಿಂದ ಮೊಸರನ್ನ ಹಾಕಿ ಇಟ್ಟಿರ್ತೀನಿ ಇಲ್ಲಿ. ಈ ಕಡೆ ನೀರು ಸಹ ಕುದಿ ಬಂದಿದೆ. ನೀರು ಕುದಿ ಬರ್ತಾ ಇದ್ದ ಹಾಗೆ ರವೆ ಏನು ಹುರ್ಕೊಂಡಿದ್ನಲ್ಲ ಅದನ್ನು ಒಟ್ಟಿಗೆ ಹಾಕ್ಬೋದು. ಏನು ಗಂಟಾಗುತ್ತೆ ಅನ್ನೋದೆಲ್ಲ ಏನು ಭಯ ಇರಲ್ಲ ಇದರಲ್ಲಿ. ಒಟ್ಟಿಗೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿರಿ. ಅದೊಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಗಟ್ಟಿ ಆದ ನಂತರ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದು ಎರಡು ಎರಡರಿಂದ ಮೂರು ನಿಮಿಷ ಅದೊಂದು ಸ್ವಲ್ಪ ರವೆ ಅರಳೋ ತನಕ ಬೇಯಿಸಿದ್ರೆ ಸಾಕು. ಫಟಾಫಟ್ ಅಂತ ರೆಡಿ ಆಗಿಬಿಟ್ಟಿರುತ್ತೆ. ತರಕಾರಿ ಕಟ್ ಮಾಡ್ಕೊಳ್ಳೋದಕ್ಕಷ್ಟೇ ನಮಗೆ ಟೈಮ್ ಹಿಡಿಸೋದು ಉಪ್ಪಿಟ್ಟು ಮಾಡೋದಕ್ಕೆ, ಬೇರೆ ಎಲ್ಲ ಬೇಗನೆ ಆಗುತ್ತೆ. ಆ್ಯಂಡ್ ಟೇಸ್ಟು ಅಷ್ಟೇ, ಬನ್ಸಿ ರವೆ ಉಪ್ಪಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪಿಟ್ಟಾ ಅಂತ ಬೇಜಾರು ಮಾಡ್ಕೋತಾರಲ್ಲ ಅವ್ರಿಗೆಲ್ಲ ಇದ್ರೆ ಉಪ್ಪಿಟ್ಟು ಮಾಡಿ ತಿನ್ನಿಸಿ ಚೆನ್ನಾಗಿ ಇಷ್ಟಪಡ್ತಾರೆ. ನನ್ನ ಮಗ ಬಿಸಿ ಬಿಸಿ ಆಗಿದ್ದರೆ ಉಪ್ಪಿಟ್ಟು ಇಷ್ಟಪಟ್ಟು ತಿಂತಾನೆ. ಬಟ್ ಲಂಚ್ ಬಾಕ್ಸಿಗೆಲ್ಲ ಹಾಕಿದ್ರೆ ವಾಪಸ್ ಒಂದು ಅರ್ಧ ಅಷ್ಟು ಭಾಗ ಆಗೋಷ್ಟು ವಾಪಸ್ ಬಂದಿರುತ್ತೆ ಮನೆಗೆ. ಹಾಗಾಗಿ ನಾನು ಉಪ್ಪಿಟ್ಟಷ್ಟಾಗಿ ಅವನು ಸ್ಕೂಲಿಗೆ ಲಂಚ್ ತಗೊಂಡು ಹೋಗ್ಬೇಕಾದ್ರೆ ಮಾಡಲ್ಲ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಬೆಳಗ್ಗೆ ತಿಂಡಿಗೆ ಮಾತ್ರ ಅಲ್ವಾ, ಸ್ನ್ಯಾಕ್ಸಿಗೆ ಫ್ರೂಟ್ಸ್ ಏನಾದರೂ ಕೊಟ್ಟು ಕಳಿಸಿರ್ತೀನಲ್ಲ, ಸೊ ಹಾಗಾಗಿ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡಿದ್ರೆ ತಿಂತಾನೆ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದೆ ಇವತ್ತು. ನೋಡಿ ಚೆನ್ನಾಗಿ ರವೆ ಅರಳಿದೆ, ಸಾಫ್ಟಾಗೂ ಇದೆ, ಉದುರುದ್ರಾಗೂ ಇದೆ. ಇವಾಗ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಕಾಯಿ ತುರಿನ ಹಾಕಿ ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನಿಂಬೆ ರಸ ಬೇಡ ಅಂತ ಅಂದವರು ಒಗ್ಗರಣೆಗೆ ಟೊಮೆಟೊನ ಹಾಕ್ಕೋಬೋದು.
ಇದು ನಮ್ಮ ಮನೆ ಗಿಡದಲ್ಲೇ ಬೆಳೆದಿರೋ ಅಂಥ ನಿಂಬೆಹಣ್ಣು. ನಾನು ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಾಯಿತು ಅನಿಸುತ್ತೆ ಹೊರಗಡೆಯಿಂದ ನಿಂಬೆಹಣ್ಣು ತಂದು ನಿಲ್ಲಿಸೇ ಬಿಟ್ಟಿದ್ದೀವಿ. ಮನೆಯಲ್ಲೇ ವಾರಕ್ಕೊಂದು ಎರಡು ಮೂರು ಸಿಗ್ತಾ ಇರುತ್ತಲ್ಲ, ಈ ಥರ ಉಪ್ಪಿಟ್ಟು ಚಿತ್ರಾನ್ನ ಅಷ್ಟಕ್ಕೆ ಮಾತ್ರ ಅಲ್ವಾ ಯೂಸ್ ಮಾಡೋದು. ಸೊ ಹಾಗಾಗಿ ಅಷ್ಟೊಂದೆಲ್ಲ ಏನು ಖರ್ಚಾಗಲ್ಲ. ಸೊ ನೋಡಿ, ಉಪ್ಪಿಟ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಏಳು ಮುಕ್ಕಾಲಾಗಿತ್ತು ಟೈಮು. ಅಷ್ಟರಲ್ಲಿ ನನ್ನ ಮಗನೂ ಸಹ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದ. ಫಸ್ಟ್ ಇಲ್ಲಿ ಅವನಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ಫಸ್ಟ್ ನಮ್ಮನೆ ತಿಂಡಿ ಸರ್ವ್ ಆಗೋದು. ಚೆನ್ನಾಗಿದ್ರು ಅವನೇ ಹೇಳ್ತಾನೆ, ಚೆನ್ನಾಗಿಲ್ಲ ಅಂದರೂ ಅವನೇ ಹೇಳ್ತಾನೆ. ಅವನೇನಾದರೂ ಚೆನ್ನಾಗಿಲ್ಲ ಅಂತ ಅಂದರೆ ಪ್ರದೀಪ್ ಸಹ ಅವತ್ತು ತಿಂಡಿ ಕಡಿಮೆ ಮಾಡಿಬಿಡ್ತಾರೆ ತಿನ್ನೋದು. ಆ್ಯಂಡ್ ಉಪ್ಪಿಟ್ಟಾಗಿರೋದ್ರಿಂದ ಒಂದು ಸ್ವಲ್ಪ ಇಷ್ಟು ಹಾಕೊಟ್ಟೆ ನೋಡಿ, ಅಷ್ಟರಲ್ಲಿ ಒಂದು ಅರ್ಧ ಭಾಗ ಬಿಟ್ಬಿಡ್ತಾನೆ ಅವನಿಗೇನೆ ಕೊಟ್ಟರೆ ತಿನ್ನು ಅಂತ. ಸೊ ಹಾಗಾಗಿ ನಾನಿಲ್ಲಿ ತಿನ್ನಿಸ್ತಾ ಇದ್ದೀನಿ ಅವನಿಗೆ ಬಿಸಿ ಬಿಸಿ. ಇವತ್ತು ನಾನು ಬೆಳಗ್ಗೆ ವರ್ಕೌಟ್ ಮುಗಿಸಿ ಬರ್ತಿದ್ದ ಹಾಗೆಯೇ ಲೇಟಾಗಿತ್ತು ಅಂತ ಕಾಫಿ ಹಾಲು ಏನೂ ಕುಡಿಯೋಕ್ಕಾಗಲಿಲ್ಲ ಟೈಮು. ಆ್ಯಂಡ್ ಹಿತೈಷ್ನ ಕಳ್ಸಾದ್ಮೇಲೂ ಅಷ್ಟೇ ಕಾಫಿ ಹಾಲು ಏನೂ ಕುಡಿಲಿಲ್ಲ, ಡೈರೆಕ್ಟಾಗಿ ತಿಂಡಿನೇ ತಿನ್ಬಿಡೋಣ ಅಂತ ಇಲ್ಲಿ ಒಂಬತ್ತು ಗಂಟೆಗೆ ನಾನು ಸಹ ತಿಂಡಿ ತಿಂತಾಯಿದ್ದೀನಿ. ನಾನು ಹೇಳಿದ್ನಲ್ಲ ಉಪ್ಪಿಟ್ಟು ಜೊತೆಗೆ ನನಗೆ ಮೊಸರು ತುಂಬ ಇಷ್ಟ ಆಗುತ್ತೆ ಅಂತ, ಸೊ ಸೈಡ್ನಲ್ಲಿ ಮೊಸರು ಹಾಕ್ಕೊಂಡಿದ್ದೀನಿ. ಉಪ್ಪಿಟ್ಟು ನೋಡಿ ಉದ್ರುದ್ರಾಗಿ ಎಷ್ಟು ಚೆನ್ನಾಗಿದೆ ಅಂತ. ತಿಂಡಿ ತಿಂದು ಮನೆ ಕೆಲಸ ಎಲ್ಲ ಮುಗಿಸಿ ಇವಾಗ ನಾನು ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಹನ್ನೆರಡು ಕಾಲಿಗೆ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಪ್ರದೀಪ್ಗೂ ರಜಾ ಇರುತ್ತೆ, second Saturday fourth Saturday. So ಅವರು ಸ್ವಲ್ಪ ನನಗೆ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾರೆ. ಅಂದರೆ ಅವರು ನಮ್ಮ ಮನೆಯಲ್ಲಿರೋವಂಥ ಏನು ಕಿಟಕಿಗಳು ಅದನ್ನೆಲ್ಲ ಧೂಳು ಎಲ್ಲ ತೆಗಿತಾ ಇರ್ತಾರೆ, ಅಂಥ ಕೆಲಸ ಮಾಡ್ತಾ ಇರ್ತಾರೆ ಅವರು. ತೀರಾ ಏನು ಮನೆ ಕಸ ಗುಡಿಸಿ ಸಾರಿಸಿ ಅಂತೆಲ್ಲ ನಾನೇನು ಕೇಳಲ್ಲ ಅವರಿಗೆ. ಆ್ಯಂಡ್ ನಮ್ಮ ಮನೆಯಲ್ಲಿ ನಿಮಗೆ ಗೊತ್ತೇ ಗೊತ್ತೇ ಇದೆ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಜಾಸ್ತಿ ಇಟ್ಕೊಂಡಿದ್ದೀವಿ ಅಂತ. ಸೊ ಹಾಗೇ ನೆಲದ ಮೇಲೆ ಇಟ್ಟಿದ್ದೀವಲ್ವ, ಸೊ ಹಾಗಾಗಿ ಪ್ರದೀಪ್ ಸ್ಟ್ಯಾಂಡ್ ಮಾಡಿಸೋಣ ಇದಕ್ಕೆಲ್ಲ ಅಂತ ಅಂದ್ಬಿಟ್ಟು ಒಬ್ರನ್ನ ಕರ್ಕೊಂಡು ಬಂದು ಅವ್ರ ಅಳತೆ ಎಲ್ಲ ತಗೋತಾ ಇದ್ದಾರೆ. ಸೊ ಇನ್ನೊಂದು ವೀಕಲ್ಲಿ ಪಾಪ ಪ್ಲ್ಯಾಂಟ್ಸ್ಗೂ ಒಂದು ಸ್ಟ್ಯಾಂಡ್ ಬರುತ್ತೆ. ಈಗ ಸ್ವಲ್ಪ ಮೇಲೆಲ್ಲ ಟೆರೆಸಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು, ನೀರು ಹಾಕಿದಾಗೆಲ್ಲ ಕೆಳಗಡೆ ತುಂಬ ಗಲೀಜಾದಂಗೆ ಮೂರು ಮೂರು ದಿನಕ್ಕೂ ಕಸ ಗುಡ್ಸೋಕ್ಕೆ ಆಗ್ತಾಯಿರಲಿಲ್ಲ. ಒಂದೊಂದು ಪಾಟ್ನು ತೆಗೆದು ತೆಗೆದು ಕೆಳಗಡೆ ಎಲ್ಲ ಕಸ ಗುಡಿಸ್ಬೇಕಾಗಿತ್ತಲ್ಲ. ಸೊ ಹಾಗಾಗಿ ಸ್ಟ್ಯಾಂಡ್ ಮಾಡಿಸ್ಬಿಡೋಣ ಬಿಡು, ನಿನಗೆ ಕಸ ಗುಡ್ಸೋಕ್ಕೂ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅವರು ಸ್ಟ್ಯಾಂಡ್ಗೆ ಇಲ್ಲಿ ಆರ್ಡರ್ ಕೊಡ್ತಾ ಇದ್ದಾರೆ. ಆನ್ಲೈನಲ್ಲೂ ತರಿಸಿ ನೋಡಿದ್ದೀನಿ ಪಾಟ್ಗೆ ಸ್ಟ್ಯಾಂಡ್ಗಳು, ಬಟ್ ತುಂಬ ತೆಳು ಇದೆ. ಒಂದು ಒಂದು ತಿಂಗಳು ಅಥವಾ ಎರಡು ತಿಂಗಳು ಪಾಟ್ ಇಟ್ಟಿದ್ದಂಗೆ ಕೆಳಗಡೆ ಕಾಲುಗಳೆಲ್ಲ ಮುರಿದೋಗುತ್ತೆ ಅದರದ್ದು, ಅಷ್ಟು ತೆಳು ಕಬ್ಬಣ ಆಗೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಗೇಜಿಂದ ಕಬ್ಬಣದಿಂದ ಇಲ್ಲಿ ಆರ್ಡರ್ ಕೊಡ್ತಾ ಇದ್ದೀವಿ. ಆ್ಯಂಡ್ ಬಿಸಿಲು ಜಾಸ್ತಿ ಇರೋದ್ರಿಂದ ಇಲ್ಲಿ ಜ್ಯೂಸ್ ಮಾಡೋಣ ಅಂತಲೂ ಹೇಳಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಪ್ರದೀಪ್ ಕಾಫಿ ಆಗಲಿ ಟೀ ಆಗಲಿ ಏನಾದರೂ ಮಾಡ್ಕೊಂಡು ತಂದುಕೊಡು ಅಂತ ಅಂದರು. ಹಣ್ಣಿದೆ ಜ್ಯೂಸ್ ಮಾಡಿಕೊಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಇಲ್ಲಿ ಜ್ಯೂಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಟೇಸ್ಟ್ ನೋಡಿದೆ, ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು ನನಗೆ. ಹಾಗೆಯೇ ಅರ್ಧ ಹೋಳಲ್ಲಿ ಮಾತ್ರ ಜ್ಯೂಸ್ ಮಾಡೋಣ, ಇನ್ನು ಮಿಕ್ಕಿದ ಹಾಗೇ ಇಡೋಣ ತಿನ್ನಲಿಕ್ಕೆ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಪ್ರದೀಪ್ ಫುಲ್ ಹಣ್ಣಲ್ಲೇ ಮಾಡಿಬಿಡು, ಇನ್ನೊಬ್ಬರು ಫ್ರೆಂಡ್ ಸಹ ಬರ್ತಾರೆ ಅಂತ ಅಂದರು. ಸೊ ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಗೆ ಓಡಾಡ್ತಾ ಓಡಾಡ್ತಾ ಜ್ಯೂಸ್ ಕುಡ್ಕೋಬೋದಲ್ಲ ಅಂತ ಹೇಳಿಬಿಟ್ಟು ಫುಲ್ ಹಣ್ಣಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ ನಾನು.
ಬೇಸಿಗೆ ಬಂತು ಅಂದ್ರೇ ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣದು ಸೀಸನ್ ಸ್ಟಾರ್ಟ್ ಆಯಿತು ಅಂತ ಮನೆಯಲ್ಲಂತೂ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಇದನ್ನು ಜ್ಯೂಸ್ ಮಾಡ್ಕೊಳ್ಳಿ ನೀವೂ, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಣ್ಣು ಸಪ್ಪೆ ಇತ್ತು ಅಂತ ಒಂದು ಸ್ವಲ್ಪ ಮಾತ್ರ ಸಕ್ಕರೆ ಹಾಕಿದ್ದೀನಿ, ಇಲ್ಲಾಂದರೆ ನಾನೇನು ಸಕ್ಕರೆ ಹಾಕ್ತಾ ಇರಲಿಲ್ಲ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಕಲ್ಲಂಗಡಿ ಹಣ್ಣನ್ನೇ ತುಂಬಾ ನೀರು ಬಿಟ್ಕೊಳ್ಳುತ್ತೆ ಇದು ರುಬ್ಬಿದ್ರೆ. ಜಸ್ಟ್ ಸ್ವಲ್ಪ ಸಕ್ಕರೆ ಹಾಕಿ ರುಬ್ಬಿ ಅದನ್ನು ಶೋಧಿಸಿಟ್ಕೊಂಡು ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ, ಹಾಗೆಯೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪು, ಇವೆರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ಆಯಿತು. ಬೇಕಿದ್ದರೆ ಐಸ್ ಕ್ಯೂಬ್ಸ್ ಎಲ್ಲ ಹಾಕ್ಕೋಬೋದು, ಬಟ್ ನಮ್ಮ ಮನೆಯಲ್ಲಿ ಐಸ್ ಕ್ಯೂಬ್ಸ್ ಎಲ್ಲ ಅಥವಾ ಜ್ಯೂಸು ಆ ಥರದ್ದೆಲ್ಲ ಕುಡಿದು ಅಭ್ಯಾಸ ಇಲ್ಲ. ಈ ಕಡೆ ಜ್ಯೂಸ್ ಪ್ರಿಪೇರ್ ಮಾಡಿ ಸರ್ವ್ ಮಾಡ್ತಾ ಇದ್ದ ಹಾಗೆಯೇ ಪ್ರದೀಪ್ ಫ್ರೆಂಡ್ ಸಹ ಬಂದರು. ಸೊ ಹಾಗಾಗಿ ಫಸ್ಟ್ ಅವರಿಗೇ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಪ್ರದೀಪ್ ಪ್ರದೀಪ್ ಫ್ರೆಂಡ್ ಮತ್ತು ಅದೇ ಕಬ್ಬಣದ ಆರ್ಡರ್ ತೊಗೊಂಡಿದ್ರಲ್ಲ ಅವರಿಗೆ. ನಾನು ನನ್ನ ಮಗ ಬರಲಿ ಅಲ್ಲಿವರೆಗೂ, ಆಮೇಲೆ ಮಗನ ಜೊತೆ ಕೂತ್ಕೊಂಡು ಕುಡಿದ್ರಾಯ್ತು ಅಂತ ಹೇಳಿ ಇನ್ನು ಮಿಕ್ಕಿದ್ದು ಏನು ಜ್ಯೂಸ್ ಇದು ಹಣ್ಣಿತ್ತಲ್ಲ ಅದರಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ. ನಿನ್ನೆ ಎಲ್ಲ ಇನ್ನೊಂದು ಕಲ್ಲಂಗಡಿ ಹಣ್ಣಲ್ಲಿ ಕಲ್ಲಂಗಡಿ ಹಣ್ಣನ್ನು ಹಾಗೆ ತಿಂದಿದ್ದಾಯಿತು. ಇವತ್ತು ಸಹ ಹಿತೈಷ್ಗೂ ಕಟ್ ಮಾಡಿ ಕೊಟ್ಟರೆ ನಿನ್ನೆಯನ್ನು ತಿಂದಿದ್ನಲ್ಲ ಇವತ್ತು ತಿನ್ನಬೇಕಾ ಅಂತ ಅಂತಾನೆ. ದಿನ ದಿನ ಕೊಟ್ಟರೆ ಎಲ್ಲರಿಗೂ ಬೇಜಾರಾಗುತ್ತಲ್ವ. ಸೊ ಹಾಗಾಗಿ ನಿನ್ನೆ ಹಾಗೆ ಹಣ್ಣು ತಿಂದಿದ್ದಾಯಿತು, ಇವತ್ತು ಇನ್ನೊಂದು ಹಣ್ಣಲ್ಲಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಜ್ಯೂಸ್ ಮಾಡಾದಮೇಲೆ ನೋಡಿ ಎಷ್ಟು ಇದಾಗಿದೆ ಸ್ಲ್ಯಾಬ್ ಅಂತ. ಅದನ್ನು ಅವಾಗವಾಗಲೇ ಕ್ಲೀನ್ ಮಾಡಲಿಲ್ಲ ಅಂದರೆ ನಮ್ಮ ಮನೇಲಂತೂ ಕಪ್ಪಿರುವೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಒಂದು ಸ್ವಲ್ಪ ಏನು ಚೆಲ್ಲಿರೋ ಹಾಗಿಲ್ಲ, ಅದರಲ್ಲಿ ಕಪ್ಪಿರುವೆ ಮುತ್ಕೊಬಿಡುತ್ತೆ. ಇದನ್ನು ಫಸ್ಟ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕಿ ವೈಪ್ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ಗಲೀಜಾಗಿರುತ್ತೆ ಅಲ್ಲಿ ಅದನ್ನು ಅವಾಗವಾಗಲೇ ಈ ರೀತಿ ಕ್ಲೀನ್ ಮಾಡ್ಕೊಬಿಟ್ರೆ ನಮಗೆ ಕೆಲಸನೂ ಕಡಿಮೆ ಅಂತ ಅನಿಸುತ್ತೆ, ನೋಡೋದಕ್ಕೂ ನೀಟಾಗಿರುತ್ತೆ. ಇನ್ನೊಂದು ಬ್ಯಾಚ್ ಏನು ನಾನು ಜ್ಯೂಸ್ ಪ್ರಿಪೇರ್ ಮಾಡಿದ್ನಲ್ಲ ಅದಕ್ಕೂ ಅಷ್ಟೇ ಒಂದು ಚಮಚ ಆಗುವಷ್ಟು ಕಾಳು ಮೆಣಸಿನ ಪುಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಕಲಸಿಡ್ತಾಯಿದ್ದೀನಿ. ಏನು ಚೆನ್ನಾಗಿತ್ತು ಅಂತ ಜ್ಯೂಸ್ ಮಾತ್ರ ತುಂಬಾ ಇಷ್ಟ ನನ್ನ ಮಗನಿಗೆ. ವಾಟರ್ ಮೆಲನ್ ಹಣ್ಣು ಅಂದ್ರೇ ಇಷ್ಟ ಅವನಿಗೆ. ಫಸ್ಟ್ ಆಫ್ ಆಲ್ ಎಲ್ಲೇ ರೆಸ್ಟೋರೆಂಟ್ಗೆ ಹೋಗಲಿ, ಎಲ್ಲಾದರೂ ಊಟ ಆದಮೇಲೆ ನಾನು ಗಡ್ಬಡ್ ಐಸ್ ಕ್ರೀಮ್ ತೊಗೊಂಡ್ರೆ ಅವನು ವಾಟರ್ ಮೆಲನ್ ಜ್ಯೂಸ್ ಅಂತ ಹೇಳ್ತಾನೆ. ತುಂಬ ಬಿಸಿಲಿದೆ ಇವಾಗಂತೂ, ಪಾಪ ಮಕ್ಕಳು ಹೊರಗಡೆ ಬಿಸಿಲಿಂದ ದಣದು ಬಂದಿರ್ತಾರೆ ಅಂತ ಅಂದ್ಬಿಟ್ಟು ನಾನೂ ಅವ್ನು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೆ. ಅವ್ನು ನೋಡಿದ್ರೆ ಬರಲೇ ಇಲ್ಲ, ಅವ್ರ ಅಪ್ಪನ ಜೊತೆ ಕೆಳಗಡೆ ಅಲ್ಲೇ ಕೂತಿದ್ದ. ಆಮೇಲೆ ಕರೆದೆ ಒಂದು ಐದು ನಿಮಿಷ ಆದಮೇಲೆ, ಆಮೇಲೆ ಬಂದ, ರೆಡಿ ಆಗ್ಬಿಟ್ಟು ಮತ್ತೆ ಹೋಗುವಂತೆ ಬಾ ಅಂತ ಅಂದ್ಬಿಟ್ಟು. ಸ್ವಲ್ಪ ಸಾಕು ನನಗೆ, ಜಾಸ್ತಿ ಬೇಡ ಹಣ್ಣಿನ ಜ್ಯೂಸು, ನಾನು ಬೇಗ ಹೋಗಬೇಕು ಕೆಳಗಡೆ ಅಂತ ಹೇಳ್ತಾ ಇದ್ದ.
ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅವ್ನು ಸ್ಕೂಲಿಂದ ಬರ್ತಿದ್ದ ಹಾಗೆ ನಾನು ಮಾಮೂಲಿ ದಿನಗಳಲ್ಲಿ ಕೊಡೋ ರೀತಿ ಸ್ನ್ಯಾಕ್ಸು ಆ ರೀತಿ ಎಲ್ಲ ಏನೂ ಕೊಡಲ್ಲ, ಡೈರೆಕ್ಟಾಗಿ ಊಟನೇ ಕೊಟ್ಬಿಡ್ತೀನಿ. ಒಂದು ಎರಡು ಗಂಟೆ ಎರಡೂವರೆ ಹಾಗೆ ಸ್ನ್ಯಾಕ್ಸ್ ಕೊಟ್ಬಿಟ್ರು ಅಂತೂ ಅವ್ನು ಊಟನೇ ಮಾಡಲ್ಲ, ಊಟ ಬೇಡ ನನಗೆ ಅಂತ ಹೇಳ್ಬಿಟ್ಟು ಹಾಗೆ ಮಲ್ಕೊಬಿಡ್ತಾನೆ. ಅಂದರೆ ಅವನೇನು ಮಲಗಲ್ಲ, ಟಿ ವಿ ಮೊಬೈಲು ನೋಡ್ತಾ ಇರ್ತಾನೆ. ಜಾಸ್ತಿ ಟಿ ವಿ ಮೊಬೈಲ್ ನೋಡ್ತಾನಲ್ಲ ಅಂತ ಹೇಳ್ಬಿಟ್ಟು ಸ್ಯಾಟರ್ಡೆ ಸಂಡೇ ಮಾತ್ರ ಮಲಗಿಸ್ತೀನಿ ಅವನ್ನ ಮಧ್ಯಾಹ್ನದ ಹೊತ್ತು. ಅವನ ಜೊತೆ ನಾನು ಒಂದು ಅರ್ಧ ಗಂಟೆ ನಿದ್ದೆ ಮಾಡ್ತೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.